ಗುರು ಇವಾಗ ಸೆಟ್ ಪಾಯಿಂಟ್ ಮುಗೀತು. ಇವಾಗ ನೆಕ್ಸ್ಟ್ ಎಲ್ಲಿ ಹೋಗೋದಂತ ಪ್ಲ್ಯಾನ್ ಆಗ್ತಾ ಇದೀವಿ. ಪ್ಲ್ಯಾನ್ ಆದ್ಮೇಲೆ ಮತ್ತೆ ಸಿಗ್ತೀನಿ ನಿಮಗೆ. ಕಳ್ಳ ಕಳ್ಳ ನೋಡ್ರಿ, ಇವರೇ ಕಳ್ಳ. ಇಲ್ಲಿ ಇನ್ನೊಂದು ಕಳ್ಳ
ಏನೋ ನನಗೆ ಕೊಟ್ಬಿಟ್ರೆ
ಹಿಡ್ಕೋ ಅಷ್ಟೇ. ಇವ್ರ ಮಧ್ಯದಲ್ಲಿ ಸ್ಟಾಪ್ ಹಾಕಿದ್ವಿ, ಎಲ್ಲ ಜೋಳ ಕಾಣಿಸ್ತು ಅಂದ್ಬಿಟ್ಟು ಜೋಳ ಕಿತ್ಕೊಂತಾರ ನೋಡಿ.
ಹಿಡ್ಕೊ ಇಲ್ಲಿ ಒಂದ್ ನಿಮಿಷ ಬ್ಯಾಗ್ ಅಲ್ಲೇ.
ಏನೋ ಮಾಡ್ತಾ ಇದೀಯ ಶೆಟ್ಟಿ? ಮತ್ತೆ ಮಚ್ಚ ಜೋಳ ಕಿತ್ಕೊಂಡು.
ಆ ಒಂದು, ಆ ಎರಡು, ಆ ಮೂರು.
ಗುರು ಇವಾಗ ಎರಡನೇ ದಿನ ನಾವು ಎಲ್ಲ ನಾಷ್ಟ ಎಲ್ಲ ಮಾಡ್ಕೊಂಡು ಬೆಳಗ್ಗೆ ಎದ್ದು ನಾಷ್ಟ ಮಾಡ್ಕೊಂಡು ಇವಾಗ ಸಕಲೇಶ್ಪುರ ರೂಟಲ್ಲಿರೋ Manjarabara ಫೋರ್ಟ್ಗೆ ಹೋಗ್ತಾ ಇದೀವಿ. ಮೇಲ್ಗಡೆ ಟ್ರೆಕ್ ಮಾಡ್ತಾ ಇದೀವಿ.
ಇವಾಗೆಲ್ಲ ನಾವು ಮೆಟ್ಲು ಹತ್ತಕ್ ಸ್ಟಾರ್ಟ್ ಮಾಡಿದೀವಿ. ಬರ್ರಿ ಅಲ್ಲೇನಿದೆ ನೋಡೋಣ.
Let's see.
Okay,
ಹೋಗ್ತಾ ಇದೀವಿ, ಬರ್ರಿ ನೋಡೋಣ. ಗುರು Manjarabara ಫೋರ್ಟ್ನ ಸಾವಿರದ ಏಳ್ನೂರ ತೊಂಬತ್ತೆರಡರಲ್ಲಿ ಕಟ್ಟಿರೋದು, ಟಿಪ್ಪು ಸುಲ್ತಾನ್ ಅವ್ರ ಕಾಲದಲ್ಲಿ. ಇದನ್ನ ಕಟ್ಟಿರೋದು ಫ್ರೆಂಚ್ ಸೋಲ್ಜರ್ ಸಹಾಯ ಸಹಾಯದಿಂದ ಕಟ್ಟಿರೋದು. ಅದು ನಕ್ಷತ್ರ ಆಕಾರದಲ್ಲಿ ಕಟ್ಟಿದ್ದಾರೆ. ಫೋರ್ಟ್ ಮಾತ್ರ ಸಖತ್ತಾಗಿದೆ. ಮುಂದೆ ಹೋಗ್ತಾ ಹೋಗ್ತಾ ಎಲ್ಲನೂ ತೋರ್ಸ್ಕೊಂಡು ಹೋಗ್ತೀನಿ. ನನಗೆ ಗೊತ್ತಿರೋಷ್ಟು ಹೇಳಿದ್ದೀನಿ, ಇನ್ನು ಮಿಕ್ಕಿದ್ದು ಗೂಗಲ್ ಮಾಡಿ
ಇಲ್ಲೆಲ್ಲ ಒಡೆದೇ ಹೋಗ್ಬಿಡೈತೆ ಆಗ್ಲಿ.
ನೋಡಿ. ಇಲ್ಲಿ ಇರೋದೆಲ್ಲ ಒಡೆದೋಗಿದೆ. ಏನು ಒಡೆದೋಗೈತೋ, ಕುಸ್ತೋಗಿದೆ, ಒಡೆದೋಗಿಲ್ಲ ಅದು ಕುಸ್ತೋಗಿರೋದು.
ಇಲ್ಲಿ ತುಂಬಾ ವರ್ಷದಿಂದ ಮಳೆ ಬಂದು ಬಂದು ಪಾಚಿ ಎಲ್ಲ ಕಟ್ಕೊಂಡಿದೆ.
ಹ್ಞೂ ಹೇಳ ಮಚ್ಚ, ನೀನು ಹೇಳ.
ಸಾವಿರದ ಏಳ್ನೂರ ತೊಂಬತ್ತ ಎರಡರಲ್ಲಿ ನಿರ್ಮಾಣ ಮಾಡಿದ್ದು.
ಸಾವಿರದ ಏಳ್ನೂರ ತೊಂಬತ್ತೆರಡು. ಹ್ಞೂ
ಸೊ ಅದಕ್ಕಾಗಿ ಇಲ್ಲಿ ನೋಡ್ಬೋದು ನೀವು, ಸ್ಟಾರ್ ಆಕಾರ ಥರನೇ ಇದೆ.
ಸ್ಟಾರ್ ಆಕಾರದಲ್ಲಿ ಫ್ರೆಂಚ್ ಸೈನಿಕರ ಸಹಾಯದಿಂದ ಕಟ್ಟಿರೋದು ಗುರು ಇದೆಲ್ಲ. ನೋಡಿ ನನ್ನ ಮಗ ಆಲೇ ಫೋಟೋ ಶೂಟಿಗೆ ನಿಂತ್ಕೊಂಡ್ಬಿಟ್ಟವನೆ ನೋಡಿ.
ಇಲ್ಲಿ ತೋರ್ಸು, ಇಲ್ಲಿ ಸ್ಟಾರ್ ಥರನೇ ಇದೆ ನೋಡಿ, ಸ್ಟಾರ್ ತುದಿಗಳ ಥರನೇ ಇದೆ ನೋಡಿ, ಅಲ್ಲಿ ಸ್ಟಾರೇ ಅದು.
ಇವಾಗ Manjarabad fort ಒಂದು ಕೋಟೆ ಒಳಗಡೆ ಹೋಯ್ತಾ ಇದೀವಿ, ಒಂದು ರೂಮ್ ಒಳಗಡೆ. ನೋಡೋಣ ಬನ್ನಿ, ಮೆಟ್ಲಿದೆ ಇಲ್ಲಿ,
ಜಸ್ಟ್ ಕಾಲೇ ಇಕ್ಬಿಡ್ತಾ ಇದ್ದೆ ಇವಾಗ.
ನೋಡೋಣ ಬನ್ನಿ ಒಳಗಡೆ ಹೆಂಗಿದೆ.
ಸ್ಟೆಪ್ಸ್ ಇಲ್ಲ.
ಉಯ್, ಏನ್ ಹೆಂಗೈತೆ, ಹೋಗ್ಬೋದೇನೋ ಸರಿ ಮಚ್ಚ.
ಗೊತ್ತೇ ಆಗ್ತಾ ಇಲ್ಲ ನಾನು.
ಗುರು ಇಲ್ಲೆಲ್ಲ ನೀರು ತುಂಬಿಕೊಂಡೈತೆ
ಅಯ್ಯ ಇಲ್ಲಿ ಹೋಗ್ಬಿಡ ಅಪ್ಪಿ, ಆರಾಮಾಗಿರು.
ಎಲ್ಲ. ಬಿಡೋದು ಕೈ ಬಿಡು. ಇಷ್ಟೇ ಗುರು ಇದು, ಇಷ್ಟೇ ಇಷ್ಟೇ.
ಅಷ್ಟೇನಾ ಇರೋದು?
ನಾನು ಸುರಂಗ ಮಾರ್ಗ ಎಲ್ಲ ಐತೆ ಅನ್ಕೊಂಡಿದ್ದೆ.
ನಾನು ಅದೇ ಅನ್ಕೊಂಡಿದ್ದು.
ಉಯ್, ಬಾವಲಿ ಓಡೋಯ್ತು ಕ್ರೇಜಿಯಾಗಿ ಅಲ್ಲಿ. ಇಲ್ಲಿ ನಡೀರಿ, ಬಾಯಿಗೆ ಹೋಗುತ್ತೆ ಅಷ್ಟೇ. ಆಮೇಲೆ ಬಾವಲಿ ಇಷ್ಟೇ ಗುರು ಇದು, ಜಾಸ್ತಿ ಏನಿಲ್ಲ. ಸುಮ್ಮನೆ ಫೋಟೋ ಶೂಟ್ ತಗೊಳಕ್ ಬರ್ಬೇಕಷ್ಟೇ.
ಸಂಜಯ್ ಬಿದ್ದ ಕಣ, ವಿಡಿಯೋ ಮಾಡ್ಬೇಕಿತ್ತು ಕಣಲ್ಲಿ.
ಬಿದ್ನಾ ಗುರು? ಇವಾಗ ತಾನೇ ಹೇಳಿದ್ದೆ ಜಾರುತ್ತೆ ಅಂತ, ಆಗ್ಲೇ ಬಿದ್ದವನಿ.
Relax, relax.
ಎಲ್ಲ ಮಚ್ಚ ಪ್ಯಾಂಟ್ ತೋರ್ಸು
ಈ ಕಡೆ ತಿರ್ಗೋ ಇಲ್ಲಿ ಸಂಜಯ್.
ತೋರ್ಸು, ಇರ್ಲಿ ತೋರ್ಸು, ಹೆಂಗಿರೋ ತೋರಿಸ್ತೀನಿ ನಾನು. ಹುಡುಗರು ಸರಿಯಾಗಿ ಬಿದ್ದವನು.
ಇದೇ ಜಾಗದಲ್ಲಿ ಜಾರ್ ಬಿದ್ದಿ.
ಅಷ್ಟೇ ಗುರು ಫೋಟೋಲಿ ಇನ್ನೇನಿಲ್ಲ, ಬರೀ ಈ ಥರ ಒಂದು ನಾಲ್ಕು ಸುರಂಗ ಐತೆ. ವಾಚ್ ಟವರ್ ಹಿಂಗೆ ಅಂತ. ಇಲ್ಲೆಲ್ಲ ಸೈನಿಕರು ಇರ್ತಾಯಿದ್ರು. ಅಂದರೆ ಸೈನಿಕರು ಅಂದರೆ ವಾಚ್ ಮಾಡೋರು ಮಾತ್ರ, ವಾಚಿಂಗ್ ಗಾರ್ಡ್ಸ್ ಇರ್ತಾರಲ್ಲ ಅವರೆಲ್ಲ. ನೋಡಿ ಈ ಥರ ಚಿಕ್ಕ ಚಿಕ್ಕ ಸಂದಿಲೆಲ್ಲ ಗನ್ ಸಿಕ್ಕೊಂಡು ಕಾಯ್ತಾ ಇದ್ರು ಅವಾಗಿನ ಕಾಲದಲ್ಲಿ. ಐದೈದು ತೂತು ಮಾಡಿದ್ದಾರೆ, ಐದೈದಲ್ಲ ಐದು ತೂತು ಮಾಡಿದ್ದಾರೆ. ಐದರಲ್ಲಿ ಐದು ಸೈನಿಕರು ಗನ್ನಿಕ್ಕೊಂಡು ಗಾರ್ಡ್ಸ್ಗಳು ಕಾಯ್ತಾ ಇದ್ರು ಇಲ್ಲಿ ಅವಾಗ. ನೋಡಿ ಇಲ್ಲಿ
ಇಲ್ಲೆಲ್ಲ ಬಾಂಬ್ ಎಸಿತಿದ್ರು.
ಓಕೆನಾ?
ಇಲ್ಲಿಂದ ಬಾಂಬ್ ಎಸಿತಿದ್ರಂತೆ. ನಿಜಾನೋ ಸುಳ್ಳೋ ನನಗಂತೂ ಗೊತ್ತಿಲ್ಲ, ಶೆಟ್ಟಿ ಹೇಳ್ದ ಅಂತ ಹೇಳ್ತಾ ಇದೀನಿ ಅಷ್ಟೇ.
ಓಕೆ,
ಅಷ್ಟೇ, ಇನ್ನೇನಿಲ್ಲ ಈ ಫೋಟೋಲಿ. ಏನಿದೆ ಇನ್ನೇನಿದ್ರು ಒಂದು ರೌಂಡ್ ಹಾಕೊಂಡು ಒಂದೆರಡು ಫೋಟೋ ತಕೊಂಡು ಹೋಗೋದಷ್ಟೇ. ನೆಕ್ಸ್ಟ್ ಬೇಕಾದ್ರೆ ಇಲ್ಲೊಂದು ಗುಹೆ ಸಿಕ್ಕಿದೆ, ನೋಡೋಣ ಬನ್ನಿ ಏನಿದೆ ಒಳಗಡೆ ಅಂತ.
ಸೀದಾ ಕೆಳಗೆ ಹೋಗಿದ್ದೀವಿ ಅಷ್ಟೇ. ಇಲ್ಲಿ
ಹೋಗು ನೋಡೋಣ ಏನಿದೆ.
ನೋಡ್ಕೊಂಡ್ ಬರ್ಬೇಕು, ಇಲ್ಲಂದ್ರೆ ಜಾರ್ ಬೀಳ್ತೀವಿ.
ಏನು ಕಾಣೋದೇ ಇಲ್ಲ ಇಲ್ಲಿ, ಫುಲ್ ಕತ್ಲೆ.
ಮೋಸ್ಟ್ಲಿ ಇಲ್ಲಿ ಸ್ನಾನ ಮಾಡ್ತಿದ್ರೇನೋ,
ಏ ಸ್ನಾನ ಮಾಡಕ್ಕೆ ಹೆಂಗೆ ಹಿಂಗಿರುತ್ತಾ?
ಹೀಗೆ ಇರ್ತಿತ್ತು.
ಸೈನಿಕರು ಇಲ್ಲಿ ಕಾಯೋತಾ ಇದ್ದೀರಿ.
ನನ್ಗನ್ಸ್ದಂಗೆ ಆ ಕಡೆದು ಕೊಳ ಅದು, ರೈಟಲ್ಲಿ ಆ ಕಡೆ ಇದೆಯಲ್ಲ ಅದು.
ಬನ್ನಿ ನೋಡೋಣ.
ನೀನ್ ನೋಡಿ ಗುರು ದಾರಿ ಹೆಂಗೈತಿ ಇಷ್ಟ್ ಚಿಕ್ಕದಾಗಿ. ಇದ್ಯಾವ್ದೋ ಚೆನ್ನಾಗಿ ಮಾಡೋರ್ ಕಣಾದ್ರು. ಇಲ್ಲೂ ಮೆಟ್ಲೈತೆ ಕಣೋ ಕ್ರೇಜಿಯಾಗಿ.
ಇದು ವಾಚ್ ಟವರ್ ಏನೋ.
ಹಾ ಏನ್ ಸಣ್ಣ ಐತೆ ದೇವರಾಣೆ, ಹೆಂಗೋ ಐತಿದ್ರೆ ಅದ್ರೊಳಗಡೆ ಗೊತ್ತಿಲ್ಲ. ಗನ್ನು ಗಿನ್ನು ಬಾಂಬ್ ಎಲ್ಲ ಸ್ಟೋರ್ ಹೆಂಗೋ ಮಾಡ್ತೀರಿ ಇಷ್ಟ್ ಚಿಕ್ಕ ಜಾಗದಲ್ಲಿ.
ನಡಿ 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 ನಡಿ, ಆ ಕಡೆ ಏನಾರ ಆಯ್ತಾ?
ಒಂಚೂರು ಬಟ್ಟೆ ತಾಗೋದ್ರೆ ಫುಲ್ಲು ಕೊಳೆನೆ. ಇದೇ ತಾನೇ ಸ್ನಾನ
ಇಲ್ಲಿಂದಾನೇ ನಾವು ಬಂದಿದ್ದು.
ಬಂದಿದ್ದು ಹಿಂಗೇನಾ? ಹಾ ಹಿಂಗೆ ಬಂದಿದ್ದು ಕರೆಕ್ಟ್ ಗುರು.
ಹ್ಮ್, ನಾವ್ ಹಿಂಗೆ ಬಂದಿದ್ದು.
ಅಷ್ಟೇ ಇಲ್ಲಿಂದು ಇನ್ನೇನಿಲ್ಲ. ನೆಕ್ಸ್ಟ್ ಪ್ಲೇಸ್ ಎಲ್ಲಿ ಹೋಗ್ತೀವಿ ಅಂತ ತೋರಿಸ್ತೀವಿ ಬನ್ನಿ.
ಗುರು ನಾವ್ ಇವಾಗ ಎಲ್ಲಿದ್ದೀವಿ ಅಂದ್ರೆ ಅಬ್ಬಿ ಫಾಲ್ಸ್ ಅಲ್ಲಿ ಇದೀವಿ.
ಅಬಿಬಿ ಫಾಲ್ಸ್.
ಅಬೇಬಿ ಎಲ್ಲ ಕಣೋ, ಅಬ್ಬಿ ಫಾಲ್ಸು. ಬರ್ರಿ ನೋಡೋದ.
ದುಬೈಯಲ್ಲಿರೋ ಫಾಲ್ಸ್ ಇಲ್ಲಿಗೆ ಬಂದಿದೆ, ಅಬಿಬಿ ಫಾಲ್ಸ್ ಅಂತ.
ಹಾ, ಅಲ್ಲಿಂದಾನೇ ಹರ್ಕೊಂಡ್ ಬಂದ್ಬಿಡೈತಿರ್ರಿ.
ನೋಡೋಣ ಬರ್ರಿ.
ಹೋಗೋ ಮುಖ ತಿಕ್ಕ ಮುಚ್ಕೊಂಡು.
ವಾವ್,
ಅಯ್ಯ ಮಸ್ತಾಗೈತೆ.
ಆ ಲೀಟ್ರೆ ಕೊಚ್ಕೊಂಡು ಹೋಗ್ಬಿಡ್ತಾರೆ. ನಿಧಾನಕ್ಕೆ ಹೋಗ್ಬೇಕು.
ಆರಾಮ್.
ರಾಕ್ಸ್ ಬೇರೆ ಹಾಕ್ಬಿಟ್ಟಿದೀವಿ.
ಕೆಳಗಡೆ ಬಂದಿದ್ದೀನಿ ಇವಾಗ ಫಾಲ್ಸ್ ಹತ್ರ. ಇನ್ನೂ ಕೆಳಗಡೆ ಇದೆಯಂತೆ, ಇಲ್ಲ ಅರ್ಧದಲ್ಲೇ ಒಬ್ನೇ ಕೆಳಗಡೆ ಬಂದಿದ್ದೀನಿ. ನೋಡೋಣ ಒಂದ್ಸತಿ ನೋಡ್ಕೊಂಡು ಹೋಗೋಣ ಅಂತ, ಬಂದ್ಮೇಲೆ ನೋಡ್ಕೊಂಡು ಹೋಗ್ಬೇಕಲ್ವಾ. ಫೋಟೋನಾ ನಾನ್ ತೆಗಿಯಲ್ಲ,
ಅಯ್ಯ ಬಾರ ಇಲ್ಲಿ. ಇವಾಗ ಫಾಲ್ಸ್ ಎಲ್ಲ ನೋಡಿದಾಯ್ತು, ಇನ್ನೇನಿಲ್ಲ. ಇವಾಗ ನೆಕ್ಸ್ಟ್ ಬೇರೆ ಕಡೆಗೆ ಹೋಗೋದು.
ಎಲ್ಲ ಹೋಗ್ತೀವಿ ಅಂತ ಮತ್ತೆ ಹೇಳ್ತೀವಿ.
ನಾವು ಇವಾಗ ಎಲ್ಲಿದ್ದೀವಿ ಅಂದರೆ Bettada Bairaveshwara ಬಂದಿದ್ದೀವಿ. ಬೆಟ್ಟದ ಭೈರವೇಶ್ವರದಲ್ಲಿ ಯಾವ್ದ ಮಚ್ಚ
ಅದೇ ಶೂಟಿಂಗ್ ಮಾಡೋರಲ್ಲ
ಈ
love mocktail two shooting
love ಮಾಕ್ಟೈಲಲ್ಲಿ
ಬದುಕಿನ ಈ ಬದುಕಿನ ಪಯಣವು ತಿರುವು
ನಡೆದಿದೆಯಲ್ಲ ಸಾಂಗ್ ಅದು. ಹೇಳ ಮಚ್ಚ ಸಾಂಗ್. ಇದೆ ಈ ತಿರುವಲು ದಾರಿಯು ಸಾಗುತ್ತಿದೆ.
ದಾರಿಯು ಸಾಗುತ್ತಿದೆ,
ದೇವರ ಆಟವೋ ಜೀವನ ಪಾಠವೋ ಸಂಚಾರಿಯಾಗು ನೀ.
ಹಿಂಗೆ ಇರೋದು ದಾರಿ,
ಹ್ಮ್ ಹೆದ್ದಾರಿ.
ಬ್ರೋ, ಇಲ್ಲಿ ಲೆಫ್ಟಲ್ಲಿ ಒಂದು ಬೋರ್ಡ್ ಇದೆ,
ನಡ್ಕೊಂಡು ಹೋಗೋದು.
ಟ್ರೆಕ್ಕಿಂಗ್ ಇದ್ರ ಮೆಟ್ಲು ಹತ್ಕೊಂಡು ಹೋಗ್ಬೇಕು ಇಲ್ಲಿ.
ಗಾಡಿಯಲ್ಲೂ ಹೋಗ್ಬೋದು, ನಾವು ಮೆಟ್ಲು ಹತ್ಕೊಂಡು ಹೋಗ್ತಾ ಇದೀವಿ.
ಹ್ಞೂ, ಟ್ರೆಕ್ಕಿಂಗ್ ಮಾಡೋಣ ಅಂತ ಟ್ರೆಕ್ಕಿಂಗ್ ಮಾಡ್ತಾ ಇದೀವಿ ಅಷ್ಟೇ. ನಡ್ಕೊಂಡಾದ್ರೆ ಏನು ಸಿಗುತ್ತೆ? ಥೂ.
ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಏಯ್ ಆಯ್ತು ಬಿಡ್ರ, ಆಯ್ತು ಬಿಡ್ರ. ಗಾಡೀಲಿ ಹೋದ್ರೆ ಏನು ಸಿಗುತ್ತೆ ಗುರು? ಈ ವಯಸ್ಸಲ್ಲೆಲ್ಲ ಎಂಜಾಯ್ ಮಾಡೋದು ಮಾಡ್ಬಿಡ್ಬೇಕು ಟ್ರೆಕ್ಕಿಂಗ್ ಮಾಡ್ಕೊಂಡು.
ಅರ್ಥ ಆಯ್ತು ಅನ್ಸುತ್ತೆ.
ಬರ್ರೋ ಲೋ, ನೀವೆಲ್ಲ ಲೇಟ್ ಮಾಡ್ತೀರಾ ಬರ್ರೋ ಫೋಟೋ ತೆಗ್ಸ್ಕೊಳಕ್ಕೆ. ಅಯ್ಯ ಇಟ್ಕೊಂಡೆ.
A few inches later.
ಹೇಳ ಏನಾರ
ಏನ್ ಹೇಳ್ತೀಯಾ?
ಮಾತೇ ಇಲ್ಲ.
ಮಾತೇ ಇಲ್ಲ.
ಗುರು. ಇವಾಗ ಬೆಟ್ಟ ಹತ್ತುತ್ತಾ ಇದೀವಿ.
ಬೆಟ್ಟ ಅಲ್ಲ ಮೆಟ್ಲು,
ಮಚ್ಚ ಫೀಲ್ ಹೆಂಗೈತೆ ಬೆಟ್ಟ ಹತ್ತುತ್ತಾ ಇರೋದು?
ಬೆಟ್ಟ ಅಲ್ಲ ಮೆಟ್ಲು.
ಬೆಂಕಿ ಫೀಲ್ ಅಂತೂ.
ವೆದರ್ ಹೆಂಗಾಯ್ತು?
ಹೊಗೆ ಅಲ್ಲಿ ನೋಡ್ರಿ, ಹೊಗೆನಾ
ವೆದರ್ ಅಂತೂ ಎಲ್ಲೈತೆ ಹೋಗಿ.
ಅಲ್ಲಿ ನೋಡ್ರಿ.
A few minutes later.
ಏನೋ ನಡಿಯೋ
Bettada Bairaveshwara finally reached.
ದೇವಸ್ಥಾನ
ಬ್ರೋ, ಹೆಂಗೈತೆ ಫೀಲು?
ಸೂಪರ್ ಆಗಿದೆ ಬ್ರೋ.
ಸೂಪರಾ? ಟ್ರಿಪ್
बोलो जुबा केसरी।
ಹೆಂಗನ್ನಿಸ್ತು?
ಚೆನ್ನಾಗಿ ಅನಿಸ್ತು ಬ್ರೋ. ಮತ್ತೆ ಬರ್ಬೇಕನ್ಸ್ತಾ?
ಮತ್ತೆ ಅಲ್ಲ ಕಣೋ, ಇಲ್ಲಿಗೆ ಬಂದ್ರೆ ಮತ್ತೆ ಮತ್ತೆ ಬರ್ತಾ ಇರ್ಬೇಕು ಅನ್ಸುತ್ತೆ.
ಅದನ್ನೇ ಕೇಳಿದ್ದು, ಮತ್ತೆ ಬರ್ಬೇಕಂತ.
ನೋಡ್ರಿ ಅಣ್ಣ ಪೋಸ್ಗಳು ಹೆಂಗ್ ಕೊಡ್ತಾನೆ, ವಿಡಿಯೋ ಮಾಡ್ತಾ ಇದೀವಿ ಅಂತ. ನೋಡಿ ಬಾಯ್ಸ್ ಎಲ್ಲ ಫೋಟೋ ಶೂಟಿಗೆ ರೆಡಿ ಆಗವ್ರೆ. ನೋಡಿ ಹೆಂಗ್ ಕೊಡ್ತಾನೆ ಇವನು.
ಹಾ ಇವಾಗ ಬರ್ತಾ ನೋಡ್ರಿ.
ಬಾ ಬಾ ಮಚ್ಚ ಬಾ.
ವಾ ವಾ. ಟಿನ್ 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 ಟಿನ್.
ಟಿನ್ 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 ಟಿನ್. ಅದೇ ಮಚ್ಚ ಕರೆಕ್ಟಾಗಿ ಹೇಳಿದ್ಯಾ. ಆ ಒಂದು
ಆ ಎರಡು.
ಇನ್ನ ಅಲ್ಲೇ ಇಲ್ಲೇ ಏನು ಮಾಡ್ತಾ ಇಲ್ಲ.
ನಿಂದ ಯಾರು ಮಾಡ್ತಾರ?
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡಬೇಕು. ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲಣ್ಣ.
ಪಾಪ ಬೇಜಾರೇ ಆಗೋದ.
ಬಾರ ಬಾರ ಮಚ್ಚ. ಬಿದ್ದಿದ್ದು ತೆಗ್ದೇ ಇಲ್ಲ ನಾನು. ಮಚ್ಚ ನೀನ್ ಬಾ.
ಒಳ್ಳೆ ಬಸ್ರಿ
ಹೆಂಗ್ ಬಂದಂಗ್ ಬತ್ತಿಯಲ್ಲೋ ಗುರು. ಇಲ್ಲಿಂದ ವ್ಯೂ ತೋರಿಸ್ತೀನಿ ನೋಡಿ, ಸಕ್ಕದ ಕ್ರೇಜಿ ಆಗೈತೆ ಮಾತ್ರ ವ್ಯೂ. ಗುರು ಇವಾಗ ಡಾಬಾಗ್ ಬಂದಿದೀವಿ. ಡಾಬಾಲ್ ಊಟ ಮಾಡ್ಕೊಂಡು ನೆಕ್ಸ್ಟ್ ಇನ್ನೆಲ್ಲೂ ಇಲ್ಲ, ಸೀದಾ ಮನೆಗೆ. ಅಣ್ಣ ನಮ್ಮಿಂದ ಏನಾರ ಬೇಜಾರಾಯ್ತಾ ನಿಮ್ಗೆ? ಗಾಡಿ ಓಡಿಸ್ತಾ ಇದ್ರಲ್ಲ,
ಏನಿಲ್ಲಪ್ಪ, ನಮ್ಮಿಂದ ನಿಮ್ಗೇನಾರ ಬೇಜಾರಾಗಿದ್ರೆ ಸಾರಿ.
ನಿಮ್ಮಿಂದ ಏನು ಬೇಜಾರಾಗಿಲ್ಲ ಅಣ್ಣ, ಫುಲ್ ಖುಷಿ ಅಷ್ಟೇ ಸಾಕು ನಮ್ಗೂನು.
ಖುಷಿ ಆದ್ರಾ? ಹಾ, ಅಷ್ಟೇ ಸಾಕು ನಮ್ಗೆ. ಮತ್ತೆ ನೆಕ್ಸ್ಟ್ ನಮ್ಮನ್ನೇ ಕರಿಬೇಕು ನೀವು ಅಷ್ಟೇ.
ಹಾ ನಿಮ್ನೇ ಕರಿತೀವಿ, ನಂಬರ್ ಕೊಟ್ಬಿಡ್ರಿ, ಸ್ಕ್ರೀನ್ ಮೇಲೆ ಹಾಕ್ಬಿಡ್ತೀನಿ ಹಂಗೆ.
ಹ್ಞೂ ಸರಿ ಆಯ್ತು, ತಗೋಬಿಡ್ರಿ. ಹೇಳ್ತೀನಿ ಹಂಗೆ, seven nine seven five seven three zero nine double eight.
ಹಾ ಹೇಳಿ. ಹಾ ಹಾ
ರೋಟಿ ಕುಲ್ಚಾ ನಾನು ಅಣ್ಣ ಯಾವ್ದು ಕೊಡಲಿ? ರೋಟಿ ಕುಲ್ಚಾ ಬಟರ್ ನಾನು.
ಏ ಅದ್ರಲ್ಲಿ ಏನೈತೆ, ಅದನ್ನ ಮಾಡೋದು ಇದನ್ನೇ ಮಾಡ್ತಾರೆ.
ಫಿಶು
ಅಷ್ಟೇ ಇಷ್ಟು ಮಾಡಕ್ಕೆ
ಅಲ್ಲ, ತವಾ ಫ್ರೈ ಮಾಡ್ಬೇಕಂತೆ, ಬೇಕಾದ್ರೆ ಹೇಳ್ಬೇಕಂತ.
ಹೇಳ್ಬಿಡಿ ಅಣ್ಣ.
A few inches later.
ಗುರು ಸೊಪ್ಪಿನ ಹಳ್ಳಿಲಿ ಸ್ಟಾಪ್ ಹಾಕಿದ್ವಿ ಡಾಬಾಗೆ, ಎಲ್ಲ ತಿನ್ಕೊಂಡು ಇವಾಗ ನೆಕ್ಸ್ಟ್ ಸ್ಟಾಪ್ ಸೀದಾ ಮನೆಗೆ. ಮನೆ ಹತ್ರ ಹೋಗಿ ವ್ಲಾಗ್ ಎಂಡ್ ಮಾಡ್ತೀನಿ ಅಷ್ಟೇ.
ಅಷ್ಟೇ.
ಗುರು, ಇವಾಗ ಟಿ ಟಿ ಇಳಿದು ಏರಿಯಾ ರೀಚ್ ಆಗಿದ್ದೀವಿ. ಇದು ಇವತ್ತು ಈ ಸತಿ ವಿಡಿಯೋ ಆಗಿತ್ತು. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.
Okay bye.
Okay bye ಅಲ್ಲ, ಸಬ್ಸ್ಕ್ರೈಬು, ಶೇರು, ಕಮೆಂಟು, ಲೈಕ್ ಎಲ್ಲ ಮಾಡಿ ಸಪೋರ್ಟ್ ಮಾಡಿ ಅಂತ. ಈ ವಿಡಿಯೋದಲ್ಲಿ ಜಾಸ್ತಿ ಏನು ಕವರ್ ಮಾಡೋಕ್ಕಾಗಿಲ್ಲ, ಎಷ್ಟಾಗುತ್ತೋ ಅಷ್ಟು ಕವರ್ ಮಾಡಿದ್ದೀವಿ. ಮುಂದಿನ ವೀಡಿಯೋಗಳಲ್ಲಿ ಮತ್ತೆ ನೋಡೋಣ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಬಾಯ್ ಹೇಳೋ, ಬಾಯ್ ಅನ್ನು.
ಬಾಯ್.
<laughs>